ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಏಳು ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಮನೆ ತೊಳೆದೀನಿ ರೀ ಇವತ್ತು. ಎರಡು ಮನೆ ಆಗ್ಯಾವ್ರಿ ಈಗ. ಮತ್ತು ಇನ್ನು ಆಚೆ ಕಡೆ ಒಂದು ರೂಮ್ ತೊಳಿಬೇಕು ರೀ. ಅವ್ವ ಅಂದ್ರೆ ಅಡ್ಗೆ ಕೆಲಸ ನೋಡ್ಕೋತಾಳ್ರಿ. ನಾನು ಇವತ್ತು ಕೆಲಸ ಭಾಳ ಅದ ರೀ, ಮನೆ ಕ್ಲೀನಿಂಗ್ ಮಾಡೋದ. ಈಗ ಕೊಂದಿಗಳೆಲ್ಲ ಹೊರಗೆ ಹಾಕೀನಿ ರೀ. ಯಜಮಾನ್ರು ಎದ್ದು ಕೊಂದಿ ಹಿಂಡಿ ಹಾಕ್ತಾರೆ ಅವರು, ಅಂದ್ರೆ ಕೊಂದಿ ಹೋಗಿದ್ದಾರೆ. ಈಗ ನಾನು ಇನ್ನು ಭಾಂಡೆ ತೊಳಿಬೇಕು, ಇನ್ನು ಆಚೆ ಕಡೆದು ಒಂದು ರೂಮ್ ತೊಳಿಬೇಕು ರೀ. ತೊಳಿತೀನಿ ಈಗ ನೋಡ್ರಿ. ಇಲ್ಲೇ ತಂದು ಅಷ್ಟು ಭಾಂಡೆಗಳೆಲ್ಲ ತಂದ ಇಲ್ಲಿ ಇಟ್ಬಿಟ್ಟಿನಿ. ಕೊಂದಿಗಳು ಇಲ್ಲಿ ಹೊರಗೆ ಹಾಕೀನಿ. ಇನ್ನೊಂದಿಷ್ಟು ಕೊಂದಿ ಮನ್ಯಾಗ ತರ್ಬೇಕು ರೀ. ಈಗ ಮೊದಲನ ಭಾಂಡೆ ತೊಳಿತೀನಿ ರೀ ಯಜಮಾನ್ರು ಹೇಳತಕ. ಭಾಂಡೆ ತೊಳೆದು ಆಮೇಲೆ ಯಜಮಾನ್ರು ನಾನು ಕೊಂದಿ ಹಿಂಡಿ ಹಾಕ್ತೇವೆ ರೀ. ಕೋಳಿಗಳು ನೋಡ್ರಿ ಹೆಂಗೆ ಕುಗ್ಲತ್ತಾವ. ಮಳೆ ಬಂದದ ನೋಡ್ರಿ ಮತ್ತು ರಾತ್ರಿಗೆ ಪೂರ್ತ ಕೆಸರ ಕೆಸರು ರೀ. ಯಾಕಂದ್ರೆ ನೋಡಿದ್ರು. ಓ ನಮ್ಮೋ
ಮಮ್ಮಿ
ಓ ಕಪ್ಪು
ಇಲಿ ಮಾ ಕಲ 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 ಕಲ
ಓ ನಮ್ಮೋ ಸಮೃದ್ಧಿ ಓನ ಬಂಗಾರಿ
ಪಪ್ಪ ಕೋದಿಯ ಹೋಗಿ ಬಾ.
ಪಪ್ಪ ಅಲ್ಲಿ ಕೊಂದಿ ಹಾಕ್ಲಿತ್ತನ ಒಗಿಲಕ ನೀನು ಹಾಕಿ ಹೋಗು. ನಾನು ಕೊಂದಿ ಪಪ್ಪನ ಕೂಡ ನೀ ಚಾಪಿ ಆ ಚಾದರ ಒಯ್ ಪಪ್ಪ ಕೊಂದಿಗಳು ಒಯ್ತಾನ.
ನೋಡು ಸಾಪಿ. ಪಪ್ಪ ಪಪ್ಪ ನೀ ಸಾಪಿ ತಂತಾಳೆ ನೋಡು ತಮ್ಮ.
ಅಲ್ಲಿ ಮನ್ಯಾಗ ಅವಲ್ಲ ಅವು
ಮನೆನೂ ಬಿತ್ತು ನೀರಾಗ ಎತ್ತಿ ಹಿಂಡಾಕ್ ಬಿಡ ಮಸ್ತು
ಉಸು ಒಣಗ್ತಾವ ನೋಡು ಮತ್ತೆ.
ಒಣಗಲಕ್ಕ ಬಿಡಲಕ್ಕ ಹಳ್ಳನ್ ಹಳ್ಳನ್ ಒಂದ್ ನಾಲ್ಕು ಒಣಗ್ರ ಸಾಕು ಚಾಪಿ ಅದು ಬಿಸಿಲು ಬೀಳಂಗ ಮತ್ತೆ. ಯಜಮಾನ್ರು ಕೊಂದಿ ತೊಗೊಂಡೋದ್ರಿ ಅವ್ರು ಒಗಿಲಕ್ಕ. ನಾನು ಜಲ್ದಿ ಭಾಂಡೆ ತೊಳ್ದ ಹೋಗ್ಬೇಕು. ಒಣ ಮಾಡೋ ಒಂದು ಬಿದ್ದುರಿ, ಮಳಿನೇ ಬರ್ತದ. ಮುಂಜಾನೆ ಐದು ಗಂಟೆ ತನಕ ಮಳಿ ಬಂದ್ರಿ. ಒಣಗ್ತಾವ ಏನಿಲ್ಲೋ ಗೊತ್ತಿಲ್ಲ ಕೊಂದಿ. ನಾವ ಈ ಮನಿ ಕ್ಲೀನಿಂಗ್ ಎಲ್ಲ ಏನ್ ಫಂಕ್ಷನ್ ಸೆಲೆಕ್ಟ್ ಮಾಡಿ ಈಗ ನೋಡ್ರಪ್ಪ ಎಲ್ಲ ಕೆಲಸನೂ ಆಯ್ತು ರೀ. ಎಲ್ಲ ಬ ಕೊಂದಿ ಅದು ಒಗೆ ಅದು ಎಲ್ಲ ಕೆಲಸ ಐತ್ರಿ. ಕೊಂದಿ ಯಜಮಾನ್ರ ಒಗದೋಗ್ಯಾರ್ರಿ. ಕೊಂದಿ ಇಟ್ಟತಕ ಒಣಕಿರ್ಲಿಲ್ಲ ರೀ. ಯಾಕಂದ್ರೆ ಇಡತಕ ಮಳಿ ಬಂತ್ರಿ ನಮ್ಮ ಕಡೆ ಸಣ್ಣ ಹೊತ್ನಾಗಿ. ಈಗ ಮಳಿ ನಿಂತ ಬಿಸಿಲು ಬಿದ್ದದ್ರಿ. ಈಗ ಕೊಂದಿ ಒಣಾಕ್ ಬೇಕಿನ. ಈಗ ಅಂತಂದ್ರೆ ಬಟ್ಟಿನ ಒಗದು ಹಾಕಿನ್ರಿ ನಾನು. ಒಂದು ಎರಡು ಅವರ್ ಹೋಗ್ಯಾವು, ಮಧ್ಯಾಹ್ನ ಕಡೆ ಒಗಿತೀನಿ. ಇವತ್ತು ಊಟಕ್ಕೆ ನಾಷ್ಟಕ್ಕೆ ಏನಪ್ಪ ಅಂತಂದ್ರೆ ಪೂರಿ ಮಾಡೀವ್ರಿ. ಮತ್ತು ಉಳ್ಳಾಗಡ್ಡಿ ಪಲ್ಯ ಮಾಡ್ಯಾಡ್ರಿ ಅವ್ವ.
ಸರಿ.
ಸಮೂಸಾಲಿ ಟಿಫನ್ ಅದೇ ಕಟ್ಟಿವ್ರಿ. ಈಗ ಊಟ ಮಾಡ್ತೀವ್ರಿ ಎಲ್ಲರೂ. ನಾನು, ನಮ್ಮವ್ವ, ನಮ್ಮ ಸಣ್ಣವ್ವ, ನಾವು ಎಲ್ಲರೂ ಊಟ ಮಾಡ್ತೀವಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮಂತ್ರಿ. ನಮ್ಮ ಸಮೃದ್ಧಿ ಪೂರಿಗಳೆಲ್ಲ ನೋಡ್ರಿ ಹರ್ದ ಹರ್ದು ಹಾಕ್ಲಿಕತ್ತಾಳ ನೋಡ್ರಿ. ಪೂರಿ ರೆಡಿ ಆಗ್ಯಾವ್ರಿ. ಸಮೃದ್ಧಿ ಹಾಯ್ ಮಾಡಮ್ಮ, ಹಾಯ್.
ಅವ್ವ ಯಾಕೆ ಹಂಗೆ ಮಾಡತ್ತಿ?
ಪೂರಿ ಉಳ್ಳಾಗತ್ತಿದಿ.
ಎರಡು ಕೈಲೇ ಎರಡು ಕೈಲೇ ಮಾಡತ್ತೇನು?
ಹ್ಞೂ ಅಮ್ಮ ಕಿಲಡ್ಗ ಕಿಲಡ್ಗ ಈಗ ನೋಡ್ಗ
ಹಾಯ್
ಕಾಲಿ ಕಾಲಿ
ಕಿಲ್ ನೋಡ್.
ಹಾಯ್ ಮಾಡು, ಹಾಯ್ ಮಾಡು.
ಹ್ಞೂ ಹಾಯ್. ಪೂರಿ ಊಟ ಮಾಡಿ ಬರ್ರಿ ಏನು ಅಷ್ಟ ಮಾಡಮ್ ಬರ್ರಿ ಪೂರಿ
ಅಲ್ಲೋ ಬಾ, ಊಟ ಮಾಡ ಬರ್ರೇನು ಅಮ್ಮ ಹುಳ್ಳ ತಳಕಿ.
ಮೋಣಮ್ ಬರ್ರಿ ಏನು.
ಹ್ಞೂ
ಹ್ಞೂ ಹಂಗ್ರಿ ಅಲ್ಲಿ ನೋಡ್ರಿ ಊಟ ಮಾಡ್ಲಾಕ ಕರ್ಲಿಕತ್ತಾಳ್ರಿ ಆಕಿ.
ಅವ್ರಿಗೆ ಕರಿ, ಅವ್ರಿಗೆ ಒಳಗಿದ್ದರಿ
ಹ್ಞೂ ಹಂಗೆ ಕರಿಬೇಕಲ್ಲ.
ಹ್ಞೂ ಹ್ಞೂ
ಕಡ್ಲಿ ಹಿಟ್ಟಿನ ಪಲ್ಯ, ಕಡ್ಲಿ ಹಿಟ್ಟು ಉಳ್ಳಾಗಡ್ಡಿ ಹಾಕಿ ಮಾಡಿದ್ರು ಅಂತದ್ರಿ. ಅಳಸ ಮಾಡಿದ್ರು ನೋಡ್ರಿ, ಮತ್ತೆ ಇವಾಗ ಗಟ್ಟಿ ಆಗ್ಬಿಟ್ಟದ್ರಿ ಅದು.
ಕೊಡು, ಅವ್ರಿಗೆ ಉಳ್ಳಾಕ ಅಲ್ಲಿದ್ದರಿ ಕೊಡು ಉಳ್ಳಾಕ ಅಲ್ಲಿದ್ದರಿ.
ಹ್ಞೂ ಬಾ ಹುಣಮಿ ಅಲ್ಲಿ ಅಜ್ಜಿ ಕೊಡ್ಬೇಕು ಪೂರಿ.
ಈಗ ಯಾಕ
ಹೆಸರು
ನೀರು ಕೊಡ, ನೀರು ಕೊಡೋದು ನೀರು ತೋರ್ಸಮ ಮಿಳಿತಾವ.
ಬಾಯ್ ಶಮ್ರು, ಉಣಂಬ ಹರಿಬೇಡ ಕುಂತಿದಿ ಬಾ.
ಚಲ್ತಾಳ.
ಸರಿ ಅಮ್ಮ, ನಾವು ಊಟ ಮಾಡ್ತೇವ. ನೀವು ಉಂಡಿದ್ಲ ಈಗ?
ಹ್ಞೂ ಉಂಡಾಕಿ ಮುಗ್ದ.
ಹ್ಞೂ ಹಾಯ್ ಹಾಯ್ ಹಿಂಗೆ ಕೂತ್ ಮಾಡಿ ಹಾಯ್ ಹಾಯ್ ಕಾಣ್ತದ ನೋಡಿ. ಎಷ್ಟು ಪುಡಿ ಮಾಡಾಕಿದ್ದೀವಿ. ಹ್ಞೂ ನೀರು ಕೊಟ್ಟಿದೆ ಕಡೆ
ಹ್ಞೂ
ಅಮ್ಮು. ಏನು ಚಲೋ ಅಮ್ಮ, ಲೈಕ್ ಮಾಡ್ರಿ.
ಹಿಂಗೆ ಮಾಡು. ಏನು ಮಾಡ್ತಿ? ಸೊನ್ನೆ ಮೆಣಸ್ಕೊ
ಮೆಣಸಿಗೆ ಹೊಸ ಆರಿಸಿಟ್ಟು
ಹಾಕ್ತೀನಿ ಹಾಕೊಂಡು.
ಅಮ್ಮು. ಉಂತೀರಿ ಅಮ್ಮು, ಹಂಚ್ಕೊಳ್ಳಿ. ಹ್ಞೂ ಹೌದಾ? ಊಟ ಹಚ್ಕೊಳ್ಳಿನ? ಹಲೋ, ಹಾಂ ಹೇಳ್ರಿ ಅಕ್ಕ. ಕಾಂಟ್ರಾಸ್ಟ್ ಬಾರ್ಡ್ರ್ ಅಂದ್ರೆ ಎದ್ರೊಳಗ ಅಕ್ಕ? ಹಾಂ ಅಕ್ಕ, ಇದು ಲೋಟಸ್ ಬಾರ್ಡರ್ ಅಲ್ಲ ಅಕ್ಕ? ಹಾಂ ಬಂದವ ಅಕ್ಕ. ಅದು ನೈನ್ ಫಿಫ್ಟಿನೇ ಅಕ್ಕ.
ಆದ ಹಾಂ ಆ.
ಹಾಂ ಅಕ್ಕ, ಅದು ಇದು ಅದೇನು ಆರೆಂಜ್ ಅದಲ್ಲಕ್ಕ, ಆರೆಂಜ್ ಜಾಸ್ತಿ ಅದಕ್ಕ. ಆರೆಂಜ್ ಅದು ಹನ್ನೊಂದು ನೂರ ಐವತ್ತು ಬೀಳ್ತದಕ್ಕ. ಹಾಂ ಇದು ಬ್ಲೌಸ್. ಹಾಂ ಬ್ಲೌಸ ಅವ ಅಕ್ಕ ಅದ್ರೊಳಗ. ಇದು ಲೋ ಈ ಲೋಟಸ್, ಹಾಂ ಲೋಟಸ್ ಬಾರ್ಡ್ರ್ ಅಕ್ಕ. ಲೋಟಸ್ ಬಾರ್ಡ್ರ್ ನೈನ್ ಫಿಫ್ಟಿ ಬೀಳ್ತಕ್ಕ ಸೀರೆಗೆ. ಬ್ಲೌಸ್ ಅಂದ್ರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗ್ತಕ್ಕ. ಹಾಂ ಅಕ್ಕ.
ಹೌದಕ್ಕ? ಹಾ ಹೌದಕ್ಕ, ಅದು ನೀವು ಇನ್ನೊಂದ್ ಸೀತಿ ಸೀರೆ ಇದು ಮಾಡ್ತೀನಕ್ಕ, ಅದ್ರೊಳಗ ಹಾಕ್ತಿಕತ್ರಿ ಅಂತ ಅಂದ್ರಲಕ್ಕ, ನಾನು ಅದಕ್ಕ ಸುಮ್ ಕೂತೀನಕ್ಕ.
ಒಂದೇ ಬ್ಲೌಸ್ ಐತಿ.
ಹಾ ಅಕ್ಕ. ಹಾ ಹೌದಕ್ಕ. ಹಾ ಹೌದೌದ್ರಿ, ಇವಾಗ ಹಾಕ್ತೀನಿ ರೀ. ನಿಮ್ಮ ಮತ್ತೆ ತೊಗೊಂಡ್ರಂದ್ರ ಅದ್ರೊಳಗ ಹಾಕೊಡ್ತೀನಿ ಅಕ್ಕ. ಹಾ ಅದ್ರೊಳಗೆ ಯಾವತ್ ಕಲರ್ ಅದು ಅಂತೇಳಿ ನೋಡ್ಕಿಸಿಂದ್ರ ಸ್ಕ್ರೀನ್ ಶಾಟ್ ಹಾಕ್ರಿ. ಹಾ ಆಯ್ತ್ರಿ, ಆಯ್ತ್ ಆಯ್ತ್ರಿ. ಹಾ ಹಾ ರೀ. ಹಾ ಆಯ್ತ್ರಿ ಅಕ್ಕ.
ಮನೆ ಗೊತ್ತಾಗ್ತದೆ ನಾವು.
ಬಾ ಕಡೆ.
ಏಯ್,
ಬಿಜಾಪುರ್ಲಿಂತ ಮಾಡಿರ್ರಿ ಫೋನ್ ಈಗ. ಅವ್ರ ಮೊದಲು ಬಿ ಒಂದ್ ಸರಿ ತೊಗೊಂಡಾರ್ರಿ. ಇವಾಗ ಮತ್ತ ಇವತ್ತ ನಿನ್ನೆ ವಿಡಿಯೋಸ್ನೊಳಗ ಶಾರ್ಟ್ ವಿಡಿಯೋದಾಗ ಹಾಕಿನಲ್ರಿ, ಲೋಟಾಸ್ ಬಾರ್ಡರ್ ಬಂದವಲ್ರಿ ಮದಿಗೋಡ ಸಾರಿ, ಅದಕ್ಕೆ ಅದ್ರೊಳಗ ಒಂದ್ ತಗೋತಾರಂತ್ರಿ. ಅದಕ್ಕೆ ಫೋನ್ ಹಚ್ಚಿದ್ರಿ ಅವ್ರ. ಆ ಇವಾಗ ಎರಡ್ ಸತಿ ಐತ್ರಿ ಅವ್ರ ತಗೊಲಕತ್ ನಮ್ ಬ್ಲಾಕ್ ಸೀರೆ ಕ್ವಾಲಿಟಿ ಚಲೋ ಬಂದವ್ರಿ ಅಕ್ಕ, ಮತ್ ತಗೋತೀವಿ ಅಂತ ಹೇಳಿ ಹಬ್ಬಕ್ಕಂತ ಮತ್ ತಗೋಲತ್ತಾರಿ. ಬಾ ಈ ಕಡೆ ಬನ್ನಿ ಬಾ.
ಇಲ್ಲ ಡ್ಯಾನ್ಸ್.
ಡ್ಯಾನ್ಸ್ ಹೊಡ್ಲಿಕತ್ತವ್ರಿ ನಮ್ ಸಮೃದ್ಧಿ.
ಬಾ.
ಆರು ಸಾವಿರ ಇಬ್ಬರಿಗೆ ಅವ್ರ ಮನುಷ್ಯ ಬಂದವ್ರಿಗೆ ಬಂದ್ರೆ ಅವ್ರು ಬರ್ತಾರ. ಮಾತು ಗಾಡಿ ಬಂದ ಏನ ಎಲ್ಲರೂ ಇದ್ದೇವು ರೀ. ಅವ್ರ ರೊಕ್ಕ ಬೇಕೇ ಇಲ್ಲ ಅವ್ರಿಗೆ ಹೇಳಬರ ಮನೆ ಬುದ್ಧಿ ಮಾಡ್ತಾವ.
ಈಗ ನೋಡ್ರಿ ಫ್ರೆಂಡ್ಸ್, ನ್ಯೂ ಕಲೆಕ್ಷನ್ಸ್ ರೀಸ್ಟಾಕ್ ಮಾಡ್ಸೀನ್ರಿ. ಆ ನಿಮ್ಮೆಲ್ಲರ ಫೇವ್ರೇಟ್ ರೀ, ದಸರಾ ಹಬ್ಬದ ಸ್ಪೆಷಲ್ ಆಗಿ ರೀಸ್ಟಾಕ್ ಮಾಡ್ಸೀನ್ರಿ. ಅದು ಲೋಟಾಸ್ ಬಾರ್ಡರ್ನ್ಯಾಗ ಫೇವ್ರೇಟ್ ಕಲರ್ಸ್ನ್ಯಾಗ ರೀಸ್ಟಾಕ್ ಮಾಡ್ಸೀನ್ರಿ. ಇಲ್ಲಿ ನೋಡ್ರಿ, ಲೋಟಾಸ್ ಬಾರ್ಡರ್ನ್ಯಾಗ ಪ್ರೀಮಿಯಂ ಕ್ವಾಲಿಟಿ ಒಳಗ ಸೆಮಿ ಮೈಸೂರ್ ಸಿಲ್ಕ್ ಸೀರಿ ನೋಡ್ರಿ.
ಇವು ಅಂತ ನೋಡು.
ನೋಡ್ಲತ್ತಿಲ್ರಿ, ಲೋಟಾಸ್ ಬಾರ್ಡರ್ ಬಂದಾವ್ರಿ, ಸೆಮಿ ಮೈಸೂರ್ ಸಿಲ್ಕ್ ಸೀರೆ ರೀ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ದಸರಾ ಹಬ್ಬಕ್ಕ. ಯಾಕಂದ್ರ ಆ ಬಹಳಷ್ಟ ರಿಕ್ವೆಸ್ಟ್ ಮಾಡ್ಕೊಂಡ ನನ್ನ ರೀಸ್ಟಾಕ್ ಮಾಡ್ಸೀನ್ರಿ ಇದ ಲೋಟಾಸ್ ಬಾರ್ಡರ್ನ್ಯಾಗ ನೀವ್ ಎಲ್ಲಾರು ಕೇಳೋ ಸಲಕ. ಇದ್ರದ ಬ್ಲೌಸ್ ನೋಡ್ರಿ, ಈ ರೀತಿ ಬಂದು ಬ್ಲೌಸ್ ಅಲ್ರಿ, ಸೆರಗ್ ನೋಡ್ರಿ.
ಹಂಗೆ
ಇದ ಈ ರೀತಿ ಜರಿ ಲೈನ್ಸ್ ಬಂದಿರ್ತಾವ್ರಿ ಸೆರಗಿಗೆ, ನೋಡ್ಲತ್ತಿಲ್ರಿ ನೋಡ್ರಿ. ಸೂಪರ್ ಆಗಿ ಜರಿ ಲೈನ್ಸ್ ಬಂದ ನೋಡ್ರಿ ಸೆರಗಿಗೆ. ಇದ ಚಾಕ್ಲೇಟ್ ಕಲರ್ ರೀ, ಇದಕ್ಕ ಮರೂನ್ ಕಲರ್ ಏನೋ ಅಂತಾರೇನೋ ರೀ, ನಾವಂತೂ ಚಾಕ್ಲೇಟ್ ಕಲರ್ ಅಂತೇವ್ರಿ. ಆ ಲೋಟಾಸ್ ಬಾರ್ಡರ್ನ್ಯಾಗ ಎರಡ ಕಲರ್ಸ್ನ್ಯಾಗ ರೀಸ್ಟಾಕ್ ಮಾಡ್ಸೀನ್ರಿ ಫ್ರೆಂಡ್ಸ್. ಇದ ಚಾಕ್ಲೇಟ್ ಕಲರ್ಸ್ನ್ಯಾಗ ನೋಡ್ರಿ, ಚಾಕ್ಲೇಟ್ ಕಲರ್ಸ್ನ್ಯಾಗ ಒಂದ್ರಿ. ಮತ್ತೆ ಫ್ರೆಂಡ್ಸ್, ಆನ್ಲೈನ್ ಪೇಮೆಂಟ್ ಇರ್ತೀರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ಆ ನಿಮ್ಮ ಮನೆ ಬಾಗ್ಲಿಗೆ ಸೀರೆನ ತಂದು ಕೊಡ್ತಾರ್ರಿ ನೋಡ್ರಿ.
ಪಪ್ಪ.
ಶಿಪ್ಪಿಂಗ್ ಚಾರ್ಜ ನಾವೇ ಕೊಡ್ತೇವ್ರಿ. All over India free shipping ಇರ್ತದ್ರಿ. ಇದು ನೋಡ್ರಿ, ರಾಯಲ್ ಬ್ಲೂ ಒಳಗ ಲೋಟಾಸ್ ಬಾರ್ಡರ್ ರೀ. ಇದ್ರದ್ನು ಸೆರಗ ಸೇಮ್ ರೀ. ಇದಕ್ ಹೆಂಗ್ ಬಂದ್ವಲ್ರಿ ಅದೇ ಸೇಮ ಸೆರಗ್ ಬರ್ತದ್ರಿ. ರನ್ನಿಂಗ ಬ್ಲೌಸ್ ಬಂದಿರ್ತದ್ರಿ.
ಎಣ್ಣೆ ಇಲ್ಲ.
ಅಮ್ಮು ಬಂದ್ರಿ. ಇದ್ರ ಸೆರಗ್ ನೋಡ್ರಿ ಈ ರೀತಿ. ಅದ್ರ ಸೆರಗ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗದ್ರಿ.
ಎಣ್ಣೆ ಇಲ್ಲ.
ಇದ್ರ ಸೆರಗ ಈ ಜರಿ ಲೈನ್ಸ್ಗಳ ಲೈನ್ ಲೈನ್ ಬಂದಿರ್ತಾವ್ರಿ. ಅದಕ್ಕ ಸಣ್ಣ ಸಣ್ಣ ಲೈನ್ ಬಂದಿರ್ತಾವ್ರಿ. ಇದು ಚಾಕ್ಲೇಟ್ ಕಲರ್ ವಾಮು ಅಲ್ಲಿ ಕುಂತೀರ, ಅಜ್ಜಿ ಬಲ್ ಕುಂದ್ರು, ಅಜ್ಜಿ ಬಲ್ ಕುಂತೀನಿ. ಹ್ಞೂ, ಇದಕ್ಕಂತಂದ್ರೆ ಈ ರೀತಿ ಲೈನಿಂಗ್ಸ್ ಒಳಗ ಜರಿ ಬಂದಾವ ನೋಡ್ರಿ. ಸೂಪರ್ ಕ್ವಾಲಿಟಿ ಒಳಗ್ರಿ, ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ. ನೋಡ್ಲಕತ್ರಿಲ್ರಿ, ಮಸ್ತ್ ಅಂದ್ರ ಮಸ್ತ್ ರೀ. ಅದು ಬಿ ಭಾಳ ಅಂದ್ರ ಭಾಳ ಕಮ್ಮಿ ಪ್ರೈಸ್ ರೀ. ಈ ರೀತಿ ಲೋಟಾಸ್ ಬಾರ್ಡರ್ ಸೀರೆ ನಿಮ್ಗ ಇವತ್ ನಾನ್ ಕೊಡ್ಲಕತ್ತಿ ರೇಟಿಗೆ ಸಿಗೋದಕ್ಕಂತೂ ಚಾನ್ಸೇ ಇಲ್ರಿ ಫ್ರೆಂಡ್ಸ್.
ಸ್ವಲ್ಪ
ಅಷ್ಟೊಂದ್ ಕಮ್ಮಿ ಪ್ರೈಸ್ನಾಗ ಕೊಡ್ಲತ್ತೀನ್ರಿ ದಸರಾ ಹಬ್ಬಕ್ಕಂತ ಹೇಳಿ. ನಮ್ಮೆಲ್ಲಾ ಅಕ್ಕ ತಂಗಿಯರಿಗೋಸ್ಕರ ಆಗಿ ಈ ರೀತಿ ಕಮ್ಮಿ ಪ್ರೈಸ್ ಒಳಗ ನಾನು ಲೋಟಾಸ್ ಬಾರ್ಡರ್ ಒಳಗ ಎರಡ್ ಕಲರ್ಸ್ನಾಗ ರೀಸ್ಟಾಕ್ ಮಾಡ್ತೀನಿ.
ಅದು ಎಡ್ತಾರೆ.
ಆ ಮತ್ತ ಹೋಲ್ಸೇಲ್ ಕೊಡ್ತೀನಿ, ರಿಟೇಲ್ ಕೊಡ್ತೀನಿ. ಬಡ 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 ಅಂತ ಹೇಳಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ನೋಡ್ರಿ. ಇದು ರಾಯಲ್ ಬ್ಲೂ ನೋಡ್ರಿ, ನೋಡ್ರಿ ಲೋಟಾಸ್ ಬಾರ್ಡ್ರು ರಾಯಲ್ ಬ್ಲೂ ಮಧುಗೌಡ ಸಾರಿ ನೋಡ್ರಿ. ಯಾರಿಗೆಲ್ಲ ಬೇಕು ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ತಡ ಮಾಡಾರ್ದ ಬುಕ್ ಮಾಡ್ಕೋರಿ. ಯಾಕಂದ್ರ ಡಿಲಿವರಿ ಒಂದ್ ಸ್ವಲ್ಪ ಲೇಟ್ ಅಲ್ಲಕತ್ತವ್ರಿ. ಯಾಕಂದ್ರ ಮಳಿ ಬೇರೆ ಹೊಂಟದ್ರಿ, ಹಂಗಾಗಿ ಸರ್ವರ್ ಬಿಜಿ ಬರ್ಲತ್ತವ್ರಿ ಹಾಕಕ್ ಹೋದಾಗ. ಹಂಗಾಗಿ ಒಂದ್ ಸ್ವಲ್ಪ ಟೈಮ್ ತೋಲಕತ್ತದ್ರಿ. ಹಂಗಂತೇಳಿ ಆದಷ್ಟು ಜಲ್ದಿ ಬುಕ್ ಮಾಡ್ಕೋರಿ. ದಸರಾ ಹಬ್ಬದ ಅಷ್ಟೊತ್ತಿಗೆ ಬಂದ ತಲುಪೋ ಹಂಗ. ಮತ್ತ ಈ ಕಲರ್ ಅಂತೂ ಇವಾಗ ಫುಲ್ ಟ್ರೆಂಡಿಂಗ್ ಕಲರ್ ರೀ.
ಕುಡಿ.
ಇಲ್ಲಿ ನೋಡ್ರಿ,
ಅವು ಚೆಲ್ಲಲ್ಲ, ಅವು ಜುಟ್ಟಿರ್ತಾವಲ್ಲ.
ಇಲ್ಲಿ ನೋಡ್ರಿ, ಇದು ಬಾರ್ಡರ್ ನೋಡ್ರಿ ಎಷ್ಟ್ ಮಸ್ತ್ನಾಗ ಬಂದದ್ರಿ.
ಹ್ಮ್ ಆಗ ತಿಂದು
ಡಿಸೈನ್ ನೋಡ್ರಿ, ಮ್ಯಾಂಗೋ ಡಿಸೈನ್ ಬಂದದ್ರಿ, ರುದ್ರಾಕ್ಷಿ ಲೈನ್ಸ್ ಮ್ಯಾಂಗೋ ಡಿಸೈನ್ಸ್ ಬಂದಾವ ನೋಡ್ರಿ. ಇದ ಅಂತ ಸೀರಿ ಬಾಳ ಅಂದ್ರ ಬಾಳ ಡಿಮ್ಯಾಂಡಿಂಗ್ ಸೀರಿ ರೀ. ಈಗ ಇದ್ರದ ಸೆರಗ್ ನೋಡ್ರಿ, ನಾನು ತೋರಿಸ್ತೀನಿ. ಸೆರಗ್ ಅಂತೂ ಇದ ಬ್ಲೌಸ್ ಕಾಂಟ್ರಾಸ್ಟ್ ಬಂದಿರ್ತದ ನೋಡ್ರಿ. ನೋಡ್ರಿ ಈ ರೀತಿ ಸೆರಗ್ ಬಂದದ್ರಿ ಲೈನಿಂಗ್ಸ್ ಒಳಗ. ಮತ್ತ ಬ್ಲೌಸ್ ಅಂತಂದ್ರ ನೋಡ್ರಿ ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ರೀ. ಸೀರಿನ ಈ ಕಲರ್ ಸೀರಿ ಬಂದಲ್ರಿ, ಈ ಕಲರ್ ಬ್ಲೌಸ್ ಬಂದಿರ್ತಂದ್ರ ಇವಾಗ ದಡಿಗೆಲ್ಲ ಯಾವ ಕಲರ್ ಅದಲ್ರಿ ಅದೇ ಕಲರ್. ಇದ್ರೊಳಗ ನಾನು ಬಹಳಷ್ಟು ಸೀರಿನ ರೀಸ್ಟಾಕ್ ಮಾಡ್ತೀನಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಪಟ ಪಟ ಅಂತ ಬುಕ್ ಮಾಡ್ಕೋರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ದಸರಾ ಹಬ್ಬಕ್ಕ ಈ ರೀತಿ ಸೀರೆ ಸೆಮಿ ಮೈಸೂರ್ ಸಿಲ್ಕ್ ಸೀರೆ ನಿಮಗ್ ಬೇಕಂತಂದ್ರ ಆದಷ್ಟು ಜಲ್ದಿ ಬುಕ್ ಮಾಡ್ಕೊಂಡ್ಬಿಡ್ರಿ. All over India free shipping ಕೊಡ್ತೇವ್ರಿ. Online payment ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ರಿ. ಈಗ ನೋಡ್ರಿ, ನಾನು ಒಂದ್ ಸೀರಿನ ಬಿಚ್ಚಿನೂ ತೋರಿಸ್ತೀನಿ ರೀ. ಪೂರ್ತಿ ಸೀರೆ ಬಿಚ್ಚಿ ಬಿಟ್ಟ ತೋರಿಸ್ತೀನಿ ರೀ ನಿಮ್ಗೆ ಯಾವ ರೀತಿ ಬಂದದ, ಸೆರಗ್ ಯಾವ ರೀತಿ ಬಂದದ ಮತ್ತ ಬ್ಲೌಸ್ ಯಾವ ರೀತಿ ಬಂದದ ಅಂತ ಹೇಳ್ಕಿಸಿಂದ್ರಿ. ಅದ್ರಾಗ ಫ್ರೆಂಡ್ಸ್ ನಾನು ಇಲ್ಲೇ ಇದು ಸೀರಿನೂ ರೀಸ್ಟಾಕ್ ಮಾಡ್ತೀನಿ ರೀ. ಇರ್ಕಲ್ ಸೀರಿನೂ ರೀಸ್ಟಾಕ್ ಆಗ್ಯಾವ್ರಿ. ಎಲ್ಲಾರು ಇದೇ ಕಲರ್ಸ್ನಾಗ ಕೇಳಿದ್ರಿ. ಮೊನ್ನೆ ನಾನು ತಂದಿದ್ದ ಈ ಕಲರ್ಸ್ನಾಗ ಸೀರಿನ ಖಾಲಿ ಆಗ್ಬಿಟ್ಟಾವ್ರಿ ಇರ್ಕಲ್ ಸೀರೆ. ಆ ಇರ್ಕಲ್ ಸೀರೆ ಮತ್ತೆ ಈ ಕಲರ್ನಾಗ ರೀಸ್ಟಾಕ್ ಮಾಡ್ಸೀನ್ರಿ. ಅಂದ್ರ ಚಾಕ್ಲೇಟ್ ಕಲರ್ ದಡಿ ಬಂದಿರ್ತದ್ರಿ, ಮತ್ತ ಯೆಲ್ಲೋ ಕಲರ್ನಾಗ ಸೀರೆ ಬಂದಿರ್ತದ್ರಿ. ಚೆಕ್ಸ್ನಾಗ ರೀ, ಪ್ಯೂರ್ ಇರ್ಕಲ್ ಸೀರೆ ರೀ. ಮಸ್ತ್ ಅಂದ್ರ ಮಸ್ತ್ ರೀ. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡಂಗಿಲ್ರಿ. ಆ ಇವ ನಿಮ್ಗೆ ಯಾವ್ದು ಸೀರೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ, ಫೋನ್ ಮಾಡ್ರಿ ಫ್ರೆಂಡ್ಸ್ ಆದಷ್ಟ. ಯಾಕಂದ್ರ ಫೋನ್ ಅಂತಂದ್ರ ಜಲ್ದಿ ನಾನು ಇದು ಮಾಡ್ತೀನಿ ರೀ. ಫೋನ್ ಮಾಡಿ ಆದಷ್ಟು ಜಲ್ದಿ ಬುಕ್ ಮಾಡ್ಕೊಂಡ್ಬಿಡ್ರಿ ಸ್ಕ್ರೀನ್ ಶಾಟ್ ಹಾಕಿ. ಯಾಕಂದ್ರ ಮೆಸೇಜ್ ನಮ್ ತಮ್ಮ ಹಾಕ್ತಾನ್ರಿ, ಆ ಕಾಲೇಜ್ನಾಗ ಇರೋದ್ರಲಿಂದ ಮೆಸೇಜ್ ರಿಪ್ಲೈ ಬರಾಕ ಒಂದ್ ಸ್ವಲ್ಪ ಟೈಮ್ ತೊಲಕತ್ತದ್ರಿ.
ಚಲ್ ಬಾ.
ಅದ್ರ ಸಲಕ ಆದಷ್ಟು ನೀವು ಫೋನ್ ಮಾಡಿ ಬುಕ್ ಮಾಡ್ಕೊಳ್ಳೋದು ಭಾಳ ಒಳ್ಳೇದ್ರಿ ಫ್ರೆಂಡ್ಸ್.
ಏಯ್.
ಫೋನ್ ಮಾಡಿ ನೀವು ಸ್ಕ್ರೀನ್ ಶಾಟ್ ಹಾಕಿ ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ ಯಾವ ಸೀರೆ ಅಂತ ಹೇಳಿ. ಈಗ ಇದು ಸೀರೆ ನಾನು ತೋರಿಸ್ತೀನಿ ಈಗ.
ಕಲ್ಪನಾ ಅದ್ರಾಗ.
ಕಾಣ್ಸಕತ್ತ ಅಂತ ಹೇಳ್ರಿ. ಇದ್ರದ ಬಾರ್ಡರ್ ನೋಡ್ರಿ ಎಷ್ಟೊಂದ್ ಮಸ್ತ್ನಾಗ ಬಂದ್ರಿ. ಸೀರೆ ಅಂತೂ ನೀವು ಹೆಂಗ್ ನಿಲ್ಲಿ ಮಾಡ್ತೀರಿ ನೋಡ್ರಿ, ಹಂಗ ಕುಂದಿರ್ತೀರಿ, ಅಷ್ಟೊಂದ್ ಸಾಫ್ಟ್ ರೀ. ಸೆಮಿ ಮೈಸೂರ್ ಸಿಲ್ಕ್ ಅಂದ್ರನು ಪ್ಯೂರ್ ಮೈಸೂರ್ ಸಿಲ್ಕ್ ಬಾಜು ಇಟ್ರ ಗೊತ್ತು ಆಗಂಗಿಲ್ರಿ, ಅಷ್ಟೊಂದ್ ಮಸ್ತ್ ಬಂದ್ರಿ. ಕ್ವಾಲಿಟಿ ಬಗ್ಗೆ ಅಂತ ಮಾತಾಡಂಗಿಲ್ರಿ, ಪ್ರೀಮಿಯಂ ಕ್ವಾಲಿಟಿ ರೀ. ಇದ್ರದ ಸೆರಗ್ ನೋಡ್ಕೊಂಡ್ಬಿಡ್ರಿ ಯಾವ ರೀತಿ ಬಂದಂತ ಹೇಳಿ ನೋಡ್ರಿ. ಈ ರೀತಿ ಲೈನಿಂಗ್ಸ್ನಾಗ ಸೆರಗ್ ಬಂದ್ರಿ, ಸೆರಗ್ ಕಾಣಿಸತ್ತಲ್ಲ, ಸೆರಗ್ ಪೂರ ಕಾಣ್ತದ ನೋಡ್ರಿ. ಸೆರಗ್ ಈ ರೀತಿ ಬಂದ್ರಿ. ಇದ್ರದ ಬ್ಲೌಸ್ ಬ್ಲೌಸ್ ಅಂತಂದ್ರ ಈ ರೀತಿ ನಿಮಗ ಇದ್ರೊಳಗ ಬಂದಿರ್ತದೆ ಕಾಂಟ್ರಾಸ್ಟ್ ಬ್ಲೌಸ್ ರೀ. ಇದ್ ನೋಡ್ರಿ, ಇದ ಬ್ಲೌಸ್ ಪೀಸ್ ರೀ. ಇದು ಬ್ಲೌಸ್ನು ಈ ರೀತಿ
ಚಾಕ್ಲೇಟ್.
ಚಾಕ್ಲೇಟ್ ಕಲರ್.
ಮರೂನ್ ಕಲರ್ಸ್ನಾಗ ಆರೆಂಜ್ಗೆ ಮರೂನ್ ಅಂತಾರೆ ನೋಡಿ. ನನಗೂ ಅಷ್ಟು ಇವಾಗ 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 ಒಂದ್ ಸ್ವಲ್ಪ ಕಲೀಲಿಕತ್ತೀನ್ರಿ ನಾನು, ಹೇಳಕ್ಕಂತೂ ಬರಂಗಿಲ್ಲ ನೋಡಿ. ಸೂಪರ್ ಅಂದ್ರೆ ಸೂಪರ್ ಅದ ರೀ. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡಂಗಿಲ್ರಿ, ಪ್ರೀಮಿಯಂ ಕ್ವಾಲಿಟಿ ಒಳಗೆ ತೊಗೊಂಬರ್ಸಿನ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣುತ್ತೆ ನಂಬರ್ಕ ಪಟ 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 ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಸ್ಕ್ರೀನ್ ಶಾಟ್ ಹೊಡೆದ. ಈ ಸೀರೆ ಅಂತ ಫುಲ್ ಡಿಮ್ಯಾಂಡಿಂಗ್ ಸೀರೆ ರೀ ಫ್ರೆಂಡ್ಸ್. ಲೋಟಾಸ್ ಬಾರ್ಡರ್ ಒಳಗಾಗಿರ್ಬೋದು, ಇದ್ರೊಳಗಾಗಿರ್ಬೋದು, ಫುಲ್ ಡಿಮ್ಯಾಂಡಿಂಗ್ ರೀ. ಆದಷ್ಟು ಜಲ್ದಿ ಬುಕ್ ಮಾಡ್ಕೋರಿ. ದಸರಾ ಹಬ್ಬಕ್ಕೆ ಮತ್ತೆ ಸಿಗಂಗಿಲ್ರಿ ಇವ್ ಸೀರೆಗಳು. ಯಾಕಂದ್ರ ಒಂದ್ ಸರ್ತಿ ರೀಸ್ಟಾಕ್ ಮಾಡ್ಸಿ ಮತ್ತೊಂದ್ ಸರ್ತಿ ರೀಸ್ಟಾಕ್ ಆಗಂಗಿಲ್ರಿ. ಮ್ಯಾಗೋ ಮಾಡ್ರಿ ನಾನು ರೀಸ್ಟಾಕ್ ಮಾಡ್ಸಕ ಅಷ್ಟು ದಿನ ಬೇಕಾಗಿತ್ರ ಅವ್ ಸೀರೆಗೆ. ಅದ್ರ ಸಲುವಾಗಿ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ದಸರಾ ಹಬ್ಬಕ್ಕ.
ತಾರ
ಆದಷ್ಟು ಜಲ್ದಿ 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 ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ,
ಅಜ್ಜಿ ಅಜ್ಜಿ
ಕೊಡಲ್ಲ.
ಫೋನ್ ಮಾಡಿ ಬುಕ್ ಮಾಡ್ಕೋರಿ.
ಅಜ್ಜಿ.
ಆದಷ್ಟು ಮೆಸೇಜ್ಗೆ ರಿಪ್ಲೈ ಬರಕ್ಕೆ ಒಂದ್ ಸ್ವಲ್ಪ ಲೇಟ್ ಆಗತ್ರಿ, ಹಂಗಾಗಿ ಫೋನ್ ಮಾಡಿ ಆದಷ್ಟ ಬುಕಿಂಗ್ ಮಾಡ್ಕೋರಿ ಫ್ರೆಂಡ್ಸ್. ನೋಡ್ರಿ,
ನಾನು ಸೀರೆ ಬಿಜಿನೆಸ್ ಮಾಡೋದನ್ನ ನೋಡಿ ನಮ್ಮ ಸ ದೊಡ್ಡಮ್ಮ ಅವರೆಲ್ಲರೂ ಬಂದಿರಲ್ರಿ. ಅವರಂತೂ ಏನು ಹೇಳಿದ್ರು ಅಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಟ್ರು ರೀ. ಭಾಳ ಚಲೋ ಮಾಡಿದವ ಅಂತ ಹೇಳಿ ಎಲ್ಲರೂ ಖುಷಿ ಪಟ್ರು ರೀ. ಬೀಗರು ಎಲ್ಲ ಮೊನ್ನೆ ನಮ್ಮ ಸೋದರ ಮಾವ ಅವ್ರು ಬಂದ್ರಿ, ಅವ್ರನ್ನೂ ಎಲ್ಲ ಮಂದಿ ಖುಷಿ ಪಟ್ರಿ, ಭಾಳ ಚಲೋ ಮಾಡ್ಲಾಕತ್ತಿ, ಹಿಂಗೆ ಮಾಡವ ಅಂತ ಹೇಳಿ ಹೇಳಿದ್ರು ಎಲ್ಲರೂ ಬೀಗರು. ಭಾಳ ಖುಷಿ ಆಯ್ತು ರೀ ನನಗೂ ಅವ್ರ ಮಾತು ಕೇಳಿಬಿಟ್ಟು.